ಎಲ್ಲರ ಮನೆಗೂ talipattu ಪಟ್ಟಿ ಮಾಡ್ತೇವೆ ನೋಡ್ರಿ. ಆದ್ರೆ ಇಷ್ಟು ಮೆತ್ತಗೆ ಇಷ್ಟು ಹೋಳ್ಗೆ ಹಂಗೆ talipattu ಎಲ್ಲೂ ಮಾಡೋಂಗಿಲ್ಲ. ಇದ ಫಸ್ಟ್ ಟೈಮ್ ನಾ ತೋರ್ಸಾಕುಂತೇನಿ. ಭಾರಿ ಮಸ್ತ್ ಆಗ್ಯಾವ್ರಿ. ಒಂದು ಮುಂಜಾನೆ ಮಾಡಿಟ್ರಿ ಅಂದ್ರೆ ರಾತ್ರಿ ಮಟಾನು ಇದನ್ನ ತಿನ್ಕೊಂತ ಇರ್ತೀರಿ ನೀವು. ಅಷ್ಟು ಮೆತ್ತಗಾಗ್ಯಾವ, ಅಷ್ಟು ಹೋಳ್ಗೆ ಆದಂಗೆ ಆಗ್ಯಾವ್ರಿ. ಒಂದು ಸತಿ ಇದನ್ನು ಮಾಡಿದ್ರಿ ಅಂದ್ರೆ ನೀವು ಪದೇ ಪದೇ ಇದೇ ರೀತಿ ಮಾಡ್ತೀರಿ. ನಿಮ್ಮ ಮನೆಯೊಳಗೆ ಯಾವ ಟೈಪ್ ಮಾಡ್ತಿದ್ರಲ್ಲ ಅದನ್ನು ಬಿಟ್ಟೇ ಬಿಡ್ತೀರಿ. ಈಗ ನಾನು ಫಸ್ಟಿಗೆ video ಮಾಡೋಕ್ಕಿಂತ ಮುಂಚೆ ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಒತ್ತೋದು ಮಾತ್ರ ಮರಿಬ್ಯಾಡ್ರಿ. ಈಗ ಹಿಟ್ಟು ತೋರಿಸ್ತೇನೆ ನೋಡ್ರಿ, ನಾನು ಯಾವ್ಯಾವ ಹಿಟ್ಟು ತೊಗೊಂಡೇವನ ಅಂಥೇಳಿ. ನಾನು ಜ ಫಸ್ಟಿಗೆ ಜೋಳದ ಹಿಟ್ಟು ತೊಗೊಂಡೇನಿ ನೋಡ್ರಿ ಒಂದು ಬೌಲ್. ಆಮೇಲೆ ಒಂದು ಅರ್ಧ ಬೌಲ್ ಕಡ್ಲಿ ಹಿಟ್ಟು ತೊಗೊಂಡೇನಿ, ಮತ್ತು ಹಸೆ ಖಾರದ ಪೇಸ್ಟ್ ತೊಗೊಂಡೇನಿ. ಅಕ್ಕಿ ಹಿಟ್ಟು ಜೋಳದ ಹಿಟ್ಟು ಒಂದು ಬೌಲ್ ತೊಗೊಂಡೇನಲ್ರಿ, ಅದರಲ್ಲೇ ಒಂದು ನಾಲ್ಕು ಬೌಲ್ ತೊಗೊಂಡೇನಿ ನೋಡ್ರಿ ಅಕ್ಕಿ ಹಿಟ್ಟು. ಈಗ ಇದು ಹಿಟ್ಟಿಂದ ಆತ್ರಿ. ನಾ ಇವತ್ತು ತರಕಾರಿ ಯಾವ್ದೇ ತೊಗೊಂಡೇನು ಅಂತೇಳಿ ತೋರಿಸ್ಕೊಂಡ್ಬಿಡ್ತೇನೆ. ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿಟ್ಕೊಂಡೇನಿ ನೋಡ್ರಿ. ನಾ ಎರಡು ದೊಡ್ಡ ದೊಡ್ಡ ಉಳ್ಳಾಗಡ್ಡಿ ತೊಗೊಂಡೇನಿ. ಆಮೇಲೆ ಒಂದು ದೊಡ್ಡದು ಗಜ್ರಿ ಹೆಚ್ಚಿಟ್ಕೊಂಡೇನಿ. ಆ ಗಜ್ರಿ ಒಳಗೆ ಒಂದು ಅರ್ಧ ಇಂಚಷ್ಟು ಶುಂಠಿ ಹೆರ್ದು ಹಾಕೊಂಡೇನಿ. ಸಣ್ಣಗೆ ಹೆಚ್ಚಿದ ಕೊತ್ತಂಬರಿ ರೀ. ಈಗ ಬಾಳ್ಗೆ ಬಿಸಿ ಮಾಡಕ್ಕೆ ಇಟ್ಟಿದ್ದೆ ರೀ ನಾನು. ಅದ್ರೊಳಗೆ ಒಂದು ಚರ್ಗಿ ನೀರು ಹಾಕ್ತೀನಿ ನೋಡ್ರಿ. ನಿಮ್ಮ ಮನೆಯೊಳಗೆ ಎಷ್ಟು ಮಂದಿ ಅದಾರಲ್ಲ ಅದ್ರ ಅದ್ರದ್ದು ಮೆಜರ್ಮೆಂಟ್ ತೊಗೊಂಡು ನೀರು ಹಾಕ್ಕೊಂಬಿಡ್ರಿ. ನಾನು ಈಗ ತೊಗೊ ನಾನು ಈಗ ನೀರು ಹಾಕ್ಕೊಂಡಿದ್ರಾಗ ಒಂದು ಹದಿನೈದು ಹದಿನೈದು talipattu ಹಾಕಿ ನೋಡ್ರಿ, ಅಷ್ಟು ಆಕೈತಿ. ಅದ ನೀರೊಳಗೆ ಒಂದು ಸ್ವಲ್ಪ ಎಣ್ಣೆ ಹಾಕೋತೇನೆ ರೀ, ಉಪ್ಪು ಹಾಕ್ಕೊಂತೇನೆ ರೀ ರುಚಿಗೆ ತಕ್ಕಷ್ಟು. ಆಮೇಲೆ ಒಂದು ಸ್ಪೂನ್ ಜೀರಿಗೆ, ಒಂದು ಅರ್ಧ ಸ್ಪೂನ್ ಹಿಂಗೆ, ಒಂದು ಸ್ವಲ್ಪ ಸ್ವಲ್ಪ ಸಕ್ಕರೆ ಹಾಕೋರಿ, ಟೇಸ್ಟ್ ಬರ್ತೈತಿ. ಆಮೇಲೆ ಗರಂ ಮಸಾಲೆ ಹಾಕೋತೇನೆ ರೀ ಒಂದು ಸ್ಪೂನ್. ಆಮೇಲೆ ಒಂದು ಸ್ಪೂನ ಧನಿಯಾ ಪುಡಿ ಹಾಕೋರಿ. ಈಗ ಹಸೆ ಖಾರದ ಪೇಸ್ಟ್ ಹೇಳಿದ್ನಲ್ರಿ ಆಗಲೇ, ಅದನ್ನು ಹಾಕೊಂಡ್ಬಿಡ್ತೇನೆ. ನಿಮಗೆ ಖಾರಕ್ಕೆ ಎಷ್ಟು ಬೇಕಲ್ಲ ನೋಡ್ಕೊಂಡು ಹಾಕೋರಿ. ಈ ಹಸೆ ಖಾರದ ಪೇಸ್ಟಿಗೆ ಏನೇನು ಹಾಕೇವಂದ್ರೆ ಮೆಣ್ಸಿನ್ಕಾಯಿ, ಅಲ್ಲ, ಬೆಳ್ಳುಳ್ಳಿ, ಕೊತ್ತಂಬರಿ, ಕರಿಬೇವು ಮತ್ತು ಉಪ್ಪು ರೀ. ಮತ್ತು ಒಂದು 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 ಸ್ಪೂನ ಜೀರಿಗೆ ಹಾಕೊಂಡೇನಿ ನೋಡ್ರಿ. ಇಷ್ಟು ಕೂಡ ಪೇಸ್ಟ್ ಮಾಡ್ಕೊಂಡು ಬರೋದು ರೀ. ಆಮೇಲೆ ಉಳ್ಳಾಗಡ್ಡಿ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ವಲ್ಲ ಅದನ್ನ ಹಾಕೊಂಡ್ಬಿಡ್ತೇನೆ. ಗಜ್ರಿ ಹೆರಿದಿಟ್ಕೊಂಡಿದ್ವಲ್ಲ ಅದ್ರೊಳಗೆ ಒಂದು ಅರ್ಧ ಇಂಚು ಶುಂಠಿ ಹಾಕೊಂಡಿದ್ದೆ, ಅದನ್ನು ಹಾಕೊಂಡ್ಬಿಡ್ತೇನೆ. ಈಗ ಅದನ್ನು ಚಮಚೆ ತೊಗೊಂಡು ಎಲ್ಲ ಕೈ ಆಡ್ಸ್ಕೊಂಬಿಡ್ರಿ. ಉಪ್ಪು, ಕಾಯಿಪಲ್ಯ, ತರಕಾರಿ ಎಲ್ಲ ಕೂಡ್ಕೊಂಡ್ಬಿಡ್ತೈತೆ ಅಂದ್ರೆ. ಈಗಿದು ಕೂಡಿಸ್ಕೊ ಕೂಡಿಸ್ಕೊಂತಾನ ಒಂದು ಕುದಿ ಕುದಿಬೇಕ್ರಿ ನಮಗೆ. ಇದು ಒಂದು ಕುದಿ ಕುದೀತಂದ್ರೆ ನಮ್ಗೆ ಹಿಟ್ಟು ಹಾಕಾಕ ಚಲೋ ಆಗ್ಬಿಡ್ತೈತಿ. ಹಿಟ್ಟು ಹಾಕ್ಕೊಂಡು ಕಲಸ್ಕೊಂಬಿಡೋಣ್ರಿ. ಭಾರಿ ಮಸ್ತ್ ಆಗ್ಯಾವ್ರಿ. ನೀವು ಒಂದ್ಸತಿ ಇದನ್ನ ಮಾಡ್ಕೊಂಡು ತಿನ್ಲೇಬೇಕ್ರಿ. ನೀವು ನೋಡಿದ ತಕ್ಷಣ ನೀವು ಮಾಡ್ಕೊಳ್ಬೇಕು ಅನಿಸ್ತೈತಿ, ಅಷ್ಟು ಚಲೋ ಕಾಣಿಸ್ತೈತಿ. ನೋಡಾಕೂ ಚಂದ ಐತಿ, ತಿನ್ನಾಕು ಚಲೋ ಐತ್ರಿ. ಆಮೇಲೆ ಒಂದು ಅರ್ಧ ಬೌಲ್ ಕಡ್ಲಿ ಹಿಟ್ಟು ತೊಗೊಂಡಿದ್ವಲ್ಲ ಅದನ್ನ ಹಾಕೊಂಡ್ಬಿಡ್ತೇನೆ ನೋಡ್ರಿ. ಒಂದು ಕುದಿ ಬಂದೈತಿ ಇದೀಗ. ಆಮೇಲೆ ಅರ್ಧ ಒಂದು ಬೌಲ್ ಜೋಳದ ಹಿಟ್ಟು ತೊಗೊಂಡಿದ್ವಲ್ಲ ಅದನ್ನ ಹಾಕೋತೇನೆ. ಪೂರ ಗಂಟಿಲ್ಲಾರ್ದಂಗೆ ಇದನ್ನು ಜೋಳದ ಹಿಟ್ಟು ರೊಟ್ಟಿಗೆ ತೊಗೋತೇವಲ್ರಿ, ರೊಟ್ಟಿ ಮಾಡ್ತೇವಲ್ಲ ಅದಕ್ಕಿಂತ ತೆಳ್ಳಗಿರ್ಬೇಕು ನಮ್ಗೆ ಇದು ಹಿಟ್ಟು, talipattu ಹಿಟ್ಟು. ಅಂದ್ರೆ ಭಾಳ ಗಟ್ಟಿ ಆದ್ರೆ ಗಟ್ಟಿ ಆಗ್ಬಿಡ್ತಾವ್ರಿ talipattu. ಸ್ವಲ್ಪ ಮೆತ್ತಗೆ ಮಾರ್ಕೊ ಮಾಡ್ಕೊರಿ ನೋಡ್ರಿ. ಅದು ಅಕ್ಕಿ ಹಿಟ್ಟು ತೊಗೊಂಡಿದ್ವಲ್ಲ ನಾವು ಒಂದು ನಾಲ್ಕು ಬೌಲಷ್ಟು ಅದನ್ನ ಹಾಕೊಂಡ್ಬಿಡ್ತೇನೆ ರೀ.
ಇಷ್ಟು ಹಿಟ್ಟೊಳಗೆ ಒಂದು ಹದಿನೈದು talipattu ಹಾಕ್ತಾವೆ ನೋಡ್ರಿ. ಈಗ ಇದನ್ನ ಒಂದು ಸ್ವಲ್ಪನೂ ಗಂಟು ಇಲ್ಲಾರ್ದಂಗೆ ಕೂಡಿಸ್ಕೊಂಬಿಡೋಣ್ರಿ ಎಲ್ಲ ಹಿಟ್ಟು. ಇದು ಬಾಳ್ಗಿ ದಪ್ಪ ಇರೋದ್ರಿಂದ ಈಗ ಗ್ಯಾಸ್ ಆರಿಸ್ಬಿಟ್ವಿ ಅಂದ್ರೆ ಇದ್ರಾಗ ಒಂದು ಐದು ನಿಮಿಷ ಇಟ್ವಿ ಅಂದ್ರೆ ಅದು ಹಿಟ್ಟು ಅಳ್ದಂಗೆ ಆಗ್ಬಿಡ್ತೈತೆ ರೀ. ಈಗ ನೆಕ್ಸ್ಟ್ ಮತ್ತು ಒಂದು ಪರಾತ್ ಇಟ್ಟೆ ನೋಡ್ರಿ ದೊಡ್ಡದು, ಅದ್ರೊಳಗೆ ಈ ಹಿಟ್ಟು ನಾ ಮಾಡಿಟ್ಕೊಂಡಿದ್ವಲ್ಲ ಅದನ್ನೆಷ್ಟು ಹಾಕೊಂಡ್ಬಿಡ್ತೇನೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಬೆಲ್ ಐಕಾನ್ ಒತ್ತೋದು ಮಾತ್ರ ಮರಿಬೇಡ್ರಿ. ಫಸ್ಟ್ video ಮಾಡಿಕೊಳ್ಳೆ ನಿಮಗೆ ಬರ್ತೈತೆ ನೋಟಿಫಿಕೇಷನ್. ಆಮೇಲೆ ಕೊತ್ತಂಬರಿ ಸಣ್ಣ ಹೆಚ್ಚು ಹಾಕೊಂಡಿದ್ನೆಲ್ಲ ಅದನ್ನ ಹಾಕೋತೇನೆ. ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ನಾದ್ಕೊಂಬಿಡೋಣ್ರಿ. ಭಾಳ ಬಿಸಿ ಇರ್ತೈತಲ್ರಿ, ಹಾಗಾಗಿ ನಾನು ಒಂದು ಪ್ಲಾಸ್ಟಿಕ್ ಹಳಿ ತೊಗೊಂಡಿದ್ದೆ, ಅದನ್ನು ಅದ್ರೊಳಗೆ ಹಾಕ್ಕೊಂಡು ನಾದ್ಕೋತೇನೆ ನೋಡಿರಿ, ಕೈ ಒಳಗೆ ಹಾಕ್ಕೊಂಡು. ಹಿಂಗೆ ಹಾಕೊಂಡ್ರೆ ಕೈಗೆ ಬಿಸಿನೂ ಹತ್ತೋದಿಲ್ಲ ಮತ್ತೆಲ್ಲ ಪೂರ ಹಿಟ್ಟು ನಾ ಕರೆಕ್ಟಾಗಿ ನಾದ್ತೈತ್ರಿ. ಈಗ ನಾವು ಬಿಸಿಗೆ ಅರ್ಧಂಬರ್ಧ ನಾದಿದ್ವಿ ಅಂದ್ರೆ ಚಲೋ ಆಗೋದಿಲ್ಲ ರೀ ಅದು. ಒಂದು ಕಡೆ ನಾದಿರ್ತೀವಿ, ಒಂದು ಕಡೆ ಹಂಗೆ ಬಿಟ್ಟಿರ್ತೀವಿ. ಹಾಗಾಗಿ ಈ ಥರ ಪ್ಲಾಸ್ಟಿಕ್ ಹಾಳಿ ಕೈ ಒಳಗೆ ಹಾಕೊಂಡು ನಾದಿದ್ರೆ ಪೂರ ಎಲ್ಲ ಮಿಕ್ಸ್ ಆಕೈತ್ರಿ ಹಿಟ್ಟು. ಈಗ ಇದಿಷ್ಟು ನಾ ಹಿಟ್ಟು ನಾದಿಟ್ಟೆ, ಅದಕ್ಕೊಂದು ಸ್ವಲ್ಪ ಮ್ಯಾಲೆ ಎಣ್ಣೆ ಹಚ್ಚಿಟ್ಟೆ ನೋಡಿರಿ. ಎಷ್ಟು ಮೆತ್ತಗೈತೆ ನೋಡಿರಿ ಹಿಟ್ಟು. ನೋಡಿರಿ ಇಷ್ಟು ಮೆತ್ತಗಿರ್ಬೇಕು ನಮ್ಗೆ. ಹೂರ್ಣ ಇರ್ತೈತಲ್ರಿ, ಸೇಮ್ ಅದೇ ರೀತಿ ಇರ್ಬೇಕು ನೋಡಿರಿ. ಹೋಳ್ಗಿಗೆ ಹೂರ್ಣ ಮಾಡ್ತೀವಲ್ಲ ಸೇಮ್ ಅದೇ ರೀತಿ ಆಗೈತೆ ನೋಡ್ರಿ ಇದು. ಅಷ್ಟು ಮೆತ್ತಗಾಗೈತೆ ರೀ. ಹೋ ಈ ಕ talipattu ಸತ್ಯಕ್ಕೆ ಸೇಮ್ ಹೋಳ್ಗೆ ಆದಂಗೆ ಆಗಿರ್ತಾವೆ ರೀ. ಒಂದು ಐದು ನಿಮಿಷ ಬಿಟ್ಟು ತೊಗೊಂಡೆ ನೋಡ್ರಿ. ಈಗ ನಮ್ಗೆ ಎಷ್ಟು ಬೇಕತ್ತಲ್ಲ ತಾಲಿಪಟ್ಟಿಗೆ ಅಷ್ಟು ಹಿಟ್ಟು ತೊಗೊಂಡು ಒಂದು ಸ್ವಲ್ಪ ಮಿದ್ಕೊಂಬಿಡೋಣ್ರಿ. ಎಲ್ಲ ಅಗಳೇ ನಾದಿಟ್ಟಿದ್ವಲ್ಲ ಹಂಗೆ ಒಂದು ಸ್ವಲ್ಪ ಈಗ ಒಂದು ಸ್ವಲ್ಪ ಮ್ಯಾ ಹಂಗೆ ಇಟ್ಟಿರ್ತೇವೆ ಅಂಥೇಳಿ ಮಿದ್ಕೊಂಬಿಡ್ತೇನೆ ರೀ ಕೈ ಒಳಗೆ ಹಂಗೆ. ನೋಡ್ರಿ ಒಂದು ರೊಟ್ಟಿ ಹಿಟ್ಟು ಉಳ್ಳಿ ತೊಗೋತೇವಲ್ಲ ನಾವು, ಅಷ್ಟು ಉಳ್ಳಿ ತೊಗೊಂಬಿಡ್ರಿ. ತೊಗೊಂಡು ಈಗ talipattu ಮಾಡ್ಕೊಂಬಿಡೋಣ್ರಿ. ನಿಮಗೆ ಬೇಕಂದ್ರೆ ದಪ್ಪಗೆ ಬಡ್ಕೋಬೋದು, ಇಲ್ಲಾಂದ್ರೆ ತೆಳ್ಳಗೆ ಮಾಡ್ಕೋಬೋದು. ನಾನು ಒಂದು ಅರ್ಬಿ ತೊಗೊಂಡಿದ್ದೆ ರೀ. ಆ ಅರ್ಬಿನ ಇದ ಈ ರೀತಿ ಈಗ ಮಾಡೇನಲ್ರಿ ನಾನು, ಸೇಮ್ ಇದೇ ರೀತಿ ನೀರೊಳಗೆ ಎದ್ದೆದ್ದಿ ಮಾಡ್ಕೋಬೇಕು. ಪ್ರತಿ ಒಂದು talipattu ಆದ ಕೂಡ ಈ ರೀತಿ ಮಾಡ್ಕೋಬೇಕು ರೀ. ಅಂದ್ರೆ ಹಿಟ್ಟು ಅರ್ಬಿಗೆ ಹತ್ತಿರ್ತೈತಲ್ಲ ಅದು ಮತ್ತು ಇನ್ನೊಂದು talipattu ಬಡಿಯೋಬೇಕಾರೆ ಲಘು ಲಘು ಬಿಡೋದಿಲ್ಲ ರೀ ಈ talipattu. ಹಾಗಾಗಿ ಅರ್ಬಿನ ಪ್ರತಿ ಸತಿ talipattu ಮಾಡ್ಬೇಕಾರು ಅದ್ರೊಳಗೆ ಬೌಲೊಳಗೆ ಎದ್ದೆದ್ದು ತೊಗೋಬೇಕ್ರಿ. ಇದೇ ರೀತಿ ನಾ ಬಡ ಬಡಿಯಾತೇನಲ್ರಿ talipattu, ಸೇಮ್ ಇದೇ ರೀತಿ ಬಡ್ಕೋರಿ. ನಿಮ್ಗೆ ಲಾಸ್ಟಿಗೆ ಒಂದು ಸ್ವಲ್ಪ ದಪ್ಪ ಏನರ ಅನ್ಸಿದ್ರೆ ಒಂದು ಸ್ವಲ್ಪ ಲತ್ತಿ ಗುಣಿ ತೊಗೊಂಡ್ಲೆ ಲಟ್ಟಿಸ್ಕೊಂಬಿಡ್ಬೇಕ್ರಿ. ಸುತ್ತಾರ್ಲ ದಂಡಿ ಎಲ್ಲ ಲಟ್ಟಿಸ್ಕೊಂಬಿಟ್ರೆ talipattu ಮಸ್ತಾಗಿ ತೆಳ್ಳಗೆ ಬರ್ತಾವ್ರಿ. ನೋಡ್ರಿ ಎಷ್ಟು ಚಲೋ ಆಗ್ಯಾವ. ಈಗ ನಾವು ಒಂದು ಒಂದು ನಾಲ್ಕು ಹೋಲ್ ಮಾಡ್ಕೊಂಬಿಡೋಣ್ರಿ talipattu. ಅಂದ್ರೆ ಎಣ್ಣೆ ಅದ್ರೊಳಗೆಲ್ಲ ಹೋಗಿ ಚಲೋ ತಂಗೆ ಬೇಯ್ತೈತ್ರಿ talipattu.
ಇದು ಅರ್ಬಿನ ತೊಗೊಂಡು ನಾವು ಹಂಚ್ ಮ್ಯಾಗ ಹಾಕೊಂಬಿಡೋಣ್ರಿ. ಹಂಚ್ ಕಾಯಕ್ಕೆ ಇಟ್ಟಿದ್ದೆ ರೀ. ಹಂಚ ಕಾದಿಂದ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಡ್ರಿ ಅದಕ್ಕೆ ತಳಗ. ಇಲ್ಲಾಂದ್ರೆ ತಾಲಿಪಟ್ಟಿ ಹಿಡೀತಂದ್ರೆ ಬಿಡೋದಿಲ್ಲ ಜಲ್ದಿ ತಾಲಿ ಹಂಚಿಗೆ. ನೋಡ್ರಿ, ಅದ ಹಾಕಿದೆ, ಎಷ್ಟು ಈಸಿಯಾಗಿ ಬರ್ತೈತೆ ಅರ್ಬಿ. ಮತ್ತು ಕೈಗೆ ಹಂಗೆ ಇದು ಅರ್ಬಿಲೆ ಹಾಕಿ ಮಾಡಿದ್ರೆ ಕೈಗೆ ಎಣ್ಣೆನೂ ಸಿಡಿಯೋದಿಲ್ಲ ರೀ. ಹಿಂಗೆ ಹೋಲ್ ಮಾಡಿರ್ತೇವಲ್ಲ, ಈಗ ಎಣ್ಣೆ ಹಂಚೊಳಗೆ ಕುಂತು ಬಿಟ್ಟಿರ್ತೈತೆ ರೀ. ಈಗ ಬರೀ ನಾವು ತಾಲಿಪಟ್ಟಿ ಹಾಕಿದ್ರೆ ಕೈಗೆ ಸಿಡಿದು ಬಿಡ್ತೈತಿ. ಈ ಥರ ಅರ್ಬಿ ಹಾಕಿದ್ರೆ ಕೈಗೆ ಸಿಡಿಯೋದಿಲ್ಲ ರೀ ಎಣ್ಣೆ. ಮ್ಯಾಗ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಸ್ವಲ್ಪ ತನಕ ಬಿಟ್ಟು ಹಿಂಗೆ ಹೊಳಸ್ ಹಾಕೊಂಡ್ಬಿಡ್ತೇನೆ ನೋಡ್ರಿ. ನೋಡ್ರಿ, ನೋಡಾಕ ಎಷ್ಟು ಚಂದ ಕಾಣತೈತಿ, ಮಸ್ತ್ ಆಗೈತೆ ತಾಲಿಪಟ್ಟಿ. ಹೂವು ಆದಂಗೆ ಆಗೈತ್ರಿ, ಅಷ್ಟು ಮೆತ್ತಗಾಗೈತಿ, ಅಷ್ಟು ಸ್ಮೂತ್ ಆಗೈತಿ ಬಾಯಿ ಒಳಗೆ ಇಟ್ರೆ. ರಾತ್ರಿ ಮಟನೂ ಇದನ್ನ ತಿನ್ಬೇಕ್ರಿ ನೀವು, ಅಷ್ಟು ಚಲೋ ಆಗ್ಯಾವ ತಾಲಿಪಟ್ಟಿ. ನೀವು ವಾರಕ್ಕೆ ಒಂದು ಸತಿ ಮಾಡೋದಾದ್ರೆ ನೀವು ಹಿಂಗೆ ಮಾಡ್ಕೊಂಡು ತಿಂದ್ಬಿಟ್ರೆ ವಾರಕ್ಕೆ ಎರಡು ಮೂರು ಸತಿ ಇದನ್ನ ಮಾಡ್ತೀರಿ ತಾಲಿಪಟ್ಟಿ. ನೋಡ್ರಿ ಎಷ್ಟು ಚಲೋ ಆಗ್ಯಾವ, ಎಷ್ಟು ಚಂದ ಕಾಣತೈತಿ. ಉತ್ತರ ಕರ್ನಾಟಕ ಕಡೆ ಅಂತೂ ಮಾಡ ಮಾಡ್ತಾರೆ, ವಾರಕ್ಕೆ ಒಂದು ಸತ್ಯಾರ ಈ ತಾಲಿಪಟ್ಟಿ ಮಾಡ ಮಾಡ್ತಾರೆ. ಮತ್ತು ಅವ್ರಿಗೆ ಮೊಸರು ಚಟ್ನಿ, ಮೊಸ್ರು ಚಟ್ನಿ ಇಲ್ಲಾಂದ್ರೂ ನಡಿತೈತ್ರಿ, ಮೊಸರು ಅಷ್ಟು ಹಚ್ಕೊಂಡ್ರೆ ನಡಿತೈತಿ ಇದಕ್ಕೆ ತಾಲಿಪಟ್ಟಿಗೆ ಎಲ್ಲ ಮಸಾಲೆ ಇರೋದ್ರಿಂದ. ಆಮೇಲೆ ಖಾರ ಎಣ್ಣೆ ಅಂತೂ ಬೇಕಾ ಬೇಕ್ರಿ ಈ ಕಡೆ ಉತ್ತರ ಕರ್ನಾಟಕ ಮಂದಿಗೆ. ಖಾರ ಎಣ್ಣೆ ಮಸ್ತ್ ಆಕೈತ್ರಿ ತಾಲಿಪಟ್ಟಿಗೆ. ನೀವು ಒಂದು ಸತಿ ಹಚ್ಕೊಂಡು ತಿಂದು ನೋಡ್ರಿ. ನೋಡ್ರಿ, ಯಾ ನೋಡಿದ್ರನ್ನ ತಿನ್ಬೇಕು. ಯಾರೆಲ್ಲ video ನೋಡುತ್ತೀರಿ, thank you watching for.